ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಹಡಪದಪ್ಪಣ್ಣ ಜಯಂತಿಯನ್ನು ಚಿತ್ರದುರ್ಗ ಜಿಲ್ಲಾಡಳಿತದ ಪ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಸಭಾಭವನದಲ್ಲಿ ಚಿತ್ರದುರ್ಗ ಜಿಲ್ಲಾಡಳಿತದ ನೆರವೇರಿಸಿರುವಂಥ ಈ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಹಡಪದ ಸಮಾಜದ ಮುಖಂಡರು ಹಾಗೂ ಸಮಾಜದ ಗಣ್ಯರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಮಾಜದ ಮುಖಂಡರಾದಂಥ ಆರ್ ಗುರುಮೂರ್ತಿ, ಚನ್ನವೀರಪ್ಪ, ಧನಂಜಯ, ಸುರೇಶ್, ಋಷಭೇಂದ್ರಪ್ಪ, ಜಯಣ್ಣ ಹಾಗೂ ಪಾರಮ್ಮ ಈ ಒಂದು ಮುಖಂಡರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಜೊತೆಗೆ ಸಮಾಜದ ಮುಖಂಡರೇ ಮುಖಂಡರಾದಂಥ ಅನೇಕ ಗಣ್ಯಮಾನ್ಯರು ಚಿತ್ರದುರ್ಗ ಸಮಾಜದವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಈ ಒಂದು ವರದಿಯನ್ನು ಆರ್ ಗುರುಮೂರ್ತಿ, ಸಮಾಜ ಮುಖಂಡರು, ಚಿತ್ರದುರ್ಗ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಮಾಜದ ಉಪನ್ಯಾಸಕರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಪ್ಪಣ್ಣನವರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದಂಥ ಎಂ ಬಿ ನಾಗರಾಜ್ ಕೋಕ್ನೂರ್ ಚನ್ನಗಿರಿಯವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಚಿತ್ರದುರ್ಗ ಜಿಲ್ಲಾಡಳಿತ ಜೊತೆಗೆ ಕೈಜೋಡಿಸಿ ಒಂದು ಅಪ್ಪಣ್ಣನ ಜಯಂತಿಯನ್ನು ವಿಜೃಂಭಣೆಯನ್ನು ಆಚರಿಸಿದಂಥ ಎಲ್ಲ ಚಿತ್ರದುರ್ಗ ಸಮಾಜ ಬಾಂಧವರಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗ ಚಾನಲ್ ಬಳಗದ ವತಿಯಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ವಂದನೆಗಳು.
ಕೂಡ ಮಾಡಿದ್ರೆ ಅದು ಬಸವಣ್ಣ. ಹಾಗಾಗಿ ಅವರು ಎಲ್ಲ ಕೆಳಸ್ತರದನ್ನ ನುಡಿ ಕಲಿಸಿ, ನಡೆ ಕಲಿಸಿ, ಉಣ ಕಲಿಸಿ, ಉಡ ಕಲಿಸಿ ಅವರೆಲ್ಲರಿಗೂ ಕೂಡ ಸಾತ್ವಿಕ ಬದುಕನ್ನ ಕಟ್ಟಿಕೊಟ್ಟು ಕಾಯಕಕ್ಕೆ ಪಟ್ಟ ಕಟ್ಟಿದಂತ ಶ್ರೇಷ್ಠ ಯುಗ ಹನ್ನೆರಡನೇ ಶತಮಾನ. ಹಾಗಾಗಿ ಅಂತ ಒಂದು ಶತಮಾನದಲ್ಲಿ ವರ್ಗರಹಿತ, ಲಿಂಗರಹಿತ, ಜಾತಿರಹಿತ, ಭಾಷೆರಹಿತ ಎಲ್ಲವನ್ನು ಧಿಕ್ಕರಿಸಿ ಸರ್ವರಿಗೂ ಸಮಾನವಾದಂತ ಅವಕಾಶವನ್ನ ಕೊಡಬೇಕೆಂತಕ್ಕಂತ ಒಂದು ಉದಾತ್ತವಾದಂತ ದೇವನಿಟ್ಕೊಂಡಂತ ಬಸವಣ್ಣ ಇವರೆಲ್ಲರನ್ನು ಕೂಡ ಬೆಳೆಸಿದ. ಅಂತವರಲ್ಲಿ ಹಡಪದ ಅಪ್ಪಣ್ಣನವರು ಹೇಗಿದ್ರು ಅಂತಕ್ಕಂಥ ವಿಚಾರವನ್ನ ಒಂದಿಷ್ಟು ಅಂಶಗಳನ್ನ ನಾವಿಲ್ಲಿ ತಿಳ್ಕೊಳಕ್ಕೆ ಪ್ರಾಮಾಣಿಕವಂತ ಪ್ರಯತ್ನವನ್ನ ಮಾಡೋಣ. ಯಾಕಂದ್ರೆ ಹಡಪದ ಅಪ್ಪಣ್ಣನವರು ಇವತ್ತು ನೋಡಿ ಹೇಗಿದೆ ಅಂದ್ರೆ, ಕ್ಷೌರಿಕ ಕೆಲಸವನ್ನ ಹಡಪದವರು ಅಷ್ಟೇ ಮಾಡ್ಬೇಕು, ಬ್ಯೂಟಿ ಪಾರ್ಲರ್ ಅನ್ನ ಉಳಿದೆಲ್ಲ ಜಾತಿಯವರು ಮಾಡ್ಬೇಕು. ಹೇಗಿದೆ ನೋಡಿ ವಿಶೇಷ.
ಆದ್ರೆ ಬಸವಣ್ಣರು ಹೇಳ್ತಿದ್ರು ಏನಂತ, ಒಬ್ಬ ಸ್ವಾಮೀಜಿ ಯಾರಾದ್ರೂ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರೆ ನನ್ನ ಬದುಕು ಪಾವನ ಆತು ಅಂತ ಹೇಳ್ತಿದ್ರು. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಏನ್ ಹೇಳ್ದಂದ್ರೆ, ಹಡಪದ ಅಪ್ಪಣ್ಣನವರು ನನ್ನ ತಲೆಯ ಮೇಲೆ ಕೈ ಇಟ್ಟಿದ್ರಿಂದ ನನ್ನ ಬದುಕು ಅಂತ ಕ್ಷಣದಲ್ಲಿ ನನ್ನನ್ನ ಕೊನೆಗೆ ಈ ಕನ್ನಡ ನಾಡಿನಲ್ಲಿ ಸಾಂಸ್ಕೃತಿಕ ನಾಯಕನಾಗಿರ್ತಕ್ಕಂಥ ಬಸವಣ್ಣ ಏನಂದ್ರೆ, ನನ್ನನ್ನ ಹಡಪದ ಅಪ್ಪಣ್ಣನ ಪೆಟ್ಟಿಗೆಯಾಗಿಸಿ ಕೊನೆಗೆ ಗುರಿಯನ್ನ ಮುಟ್ಟಿಸು ಅಂತ ಹೇಳಿ ಆ ವಿಷಯ ಇತಿಹಾಸ ಹೇಳ್ತೀನಿ ಹೇಗಿದೆ ಅಂತ. ಯಾಕೆಂದ್ರೆ ಶರಣರು ಯಾರು ಕೂಡ ಜಾತಿವಾದಿಗಳಲ್ಲ, ಜ್ಯೋತಿ ಸ್ವರೂಪಿಗಳು. ಅವ್ರು ಯಾರು ಕೂಡ ಸರ್ವಾಧಿಕಾರಿಗಳಲ್ಲ, ಸೇನಾಧಿಕಾರಿಗಳು. ಭೋಗ ಜೀವಿಗಳಲ್ಲ, ಅವರು ಕಾಯಕ ಜೀವಿಗಳು. ಹಾಗಾಗಿ ಹನ್ನೆರಡನೇ ಶತಮಾನದಲ್ಲಿ ಅಜ್ಞಾನದ ತಾಮಸ ನಿದ್ರೆಯಲ್ಲಿ ಮಲಗಿದ್ದಂತ ಜಗತ್ತಿಗೆ ಹೊಸ ಬೆಳಕನ್ನ ಕೊಟ್ಟು ಸುಜ್ಞಾನದ ಜ್ಯೋತಿಯನ್ನ ಬೆಳಗಿಸಿದ್ರು. ಜ್ಯೋತಿಯನ್ನ ಮುಟ್ಟಿದ ಪುಷ್ಪಗಳೆಲ್ಲವೂ ಕೂಡ ಜ್ಯೋತಿಗಳಾಗಿ ಬೆಳಗಿದವು. ಶರಣರ ಭೃಂಗವನ್ನ ಮುಟ್ಟಿದ ಗಿಡಿಗಳೆಲ್ಲವೂ ಕೂಡ ಪುಷ್ಪಗಳಾಗಿ ಅರಳಿದವು. ಅಂತ ಅರಳಿದಂತ ಮಹಾನ್ ಶರಣರಲ್ಲಿ ಹಡಪದ ಅಪ್ಪಣ್ಣನು ಕೂಡ ಒಬ್ಬ ಶ್ರೇಷ್ಠ.